ನೋಡಿ ಅವರೆಲ್ಲ ಎಷ್ಟು ಸಾಧನೆಗಳನ್ನು ಮಾಡ್ಯಾರ ನಿಮ್ಮ ಅಂಕೆ ಗೌಡ್ರು ಒಬ್ಬ ಸಾಮಾನ್ಯ ಮನುಷ್ಯ ತಂದೊಂದು ಗೋಡಾವನ್ನು ಕಟ್ಟಿಕೊಂಡು ಇಪ್ಪತ್ತೈದು ಲಕ್ಷ ಪುಸ್ತಕ ಸಂಗ್ರಹ ಮಾಡ್ಯಾನ ಭಾರತದ ಯಾವ ಸೆಂಟ್ರಲ್ ಲೈಬ್ರರಿಗಳಲ್ಲೂ ಇಲ್ಲ ಅಷ್ಟು ಪುಸ್ತಕ ಅವರು ಸಂಗ್ರಹ ಮಾಡ್ಯಾರ ನಮ್ಮ ಮನೆಯಾಗ ನಾವೆಂದು ಒಂದು ಪುಸ್ತಕ ಇಟ್ಟಿಲ್ಲ ನಾವು ನಮ್ಮ ಮನೆಯಾಗ ಏನು ಇಟ್ಟಿವೆ ಅಂದ್ರೆ ಅದೇ ಒಂದು ಥರ್ಟಿ ಫಾರ್ಟಿ ಸೈಟ ಅದೊಂದು ಟಿ ವಿ ಅದರ ಮ್ಯಾಲೊಂದು ಅವ್ರ ಮನೆಯವ್ರ ಹಗಲ ಮೇಲೆ ಕೈ ಹಾಕಿದ್ದೊಂದು ಫೋಟೋ ಶೆಲ್ಫಿ ತಕ್ಕೊಂಡು ಫ್ರೆಂಡ್ಸ್ಗೆಲ್ಲ ವ್ಯಾಟ್ಸಪ್ ಕಳಿಸ್ತಿರ್ತಾನೆ ನೋಡು ಹುಲಿ ಮೇಲೆ ಕೈ ಹಾಕಿ ಹ್ಯಾಂಗೆ ನಿಂತೀನಿ ಅಂತ ಇಷ್ಟ ನಮ್ಮ ಜಗತ್ತು ಅವರು ಎಷ್ಟು ಪುಸ್ತಕ ಅವ್ರು ಎಷ್ಟು ಪುಸ್ತಕ ಇಟ್ಟಾರ ಮನುಷ್ಯ ಪುಸ್ತಕವನ್ನು ಪ್ರೀತಿಸ್ಬೇಕು ದುಡ್ಡು ಪ್ರೀತಿಸೋ ಆಗೋದಿಲ್ಲ ಪುಸ್ತಕ ಪ್ರೀತಿಸೋ ಶ್ರೀಮಂತ ಈ ಮಾತು ಯಾಕೆ ಹೇಳ್ತೀನಿ ನಿಮಗಂದ್ರೆ ನಾನೊಂದು ರತನ್ ಟಾಟಾ ಅವ್ರ ಇಂಟರ್ವ್ಯೂ ಕೇಳ್ತಾ ಇದ್ದೆ ಯೂಟ್ಯೂಬ್ನೊಳಗೆ ಟಾಟಾ ಹೇಳ್ತಾ ಇದ್ರು ಈ ಜಗತ್ತನ್ನ ಆಳುತ್ತದೆ ದುಡ್ಡು ಜಗತ್ತನ್ನು ಆಡುವುದಿಲ್ಲ ಅಧಿಕಾರವೂ ಜಗತ್ತು ಆಳುವುದಿಲ್ಲ ನಾಲೆಜ್ ರೂಲ್ ದಿ ವರ್ಲ್ಡ್ ಜಗತ್ತು ಜ್ಞಾನ ಜಗತ್ತನ್ನು ಆಳುತ್ತದೆ ಅವರೊಂದು ಉದಾಹರಣೆ ಕೊಟ್ಟರು ಟಾಟಾ ಅವರು ಹೇಳ್ತಾ ಇದ್ರು ಜಗತ್ತು ಜ್ಞಾನ ಜಗತ್ತನ್ನು ಹೆಂಗ ಆಳ ಅವ್ರು ನಾವು ಒಬ್ಬ ಇಂಡಸ್ಟ್ರಿಯಲ್ ಇಷ್ಟೀನಿ ನಾನೊಂದು ಫ್ಯಾಕ್ಟ್ರಿ ಹಾಕ್ಬೇಕಾದ್ರೆ ಜ್ಞಾನ ವಿಚಾರಗಳು ಐಡಿಯಾಸ್ ಹೌ ರೂಲ್ ದಿ ವರ್ಲ್ಡ್ ನಾನೊಬ್ಬ ಇಂಡಸ್ಟ್ರಿಯಲ್ ಇಷ್ಟೀನಿ ನಾನೊಂದು ಫ್ಯಾಕ್ಟ್ರಿ ಹಾಕ್ಬೇಕಾದ್ರೆ ನಾನು ಕೋಟ್ಯಂತ ರೂಪಾಯಿ ಸಾಲ ಮಾಡಬೇಕು ಅದು ಒಂದು ಯಾವುದೋ ಸರ್ಕಾರಕ್ಕೆ ಪರ್ಮಿಷನಿಗೆ ಬರೀಬೇಕು ಬರೆದ ಮೇಲೆ ಅದು ನನಗೆ ಪರ್ಮಿಷನ್ ಕೊಡ್ತೈತಿ ಇಲ್ಲ ಗೊತ್ತಿಲ್ಲ ಎಷ್ಟೋ ಮಂದಿ ವಿರೋಧ ಮಾಡಬಹುದು ಎಷ್ಟೋ ಫ್ಯಾಕ್ಟ್ರಿಗಳು ಒಂದು ಸ್ಟೇಟ್ನಿಂದ ಇನ್ನೊಂದು ಸ್ಟೇಟಿಗೆ ನನಗೆ ಶಿಫ್ಟ್ ಮಾಡಬೇಕಾಗ್ತೈತಿ ನಾನು ದುಡ್ಡಿದ್ದವ ಇಷ್ಟು ಕಷ್ಟಪಡಬೇಕಾಗ್ತೈತಿ ಆದ್ರ ದುಡ್ಡಿಗಿಂತ ಐಡಿಯಾ ವಿಚಾರ ಹೆಂಗೆ ಜಗತ್ತಾಳ್ತೈತಿ ಅಂದ್ರೆ ಗೂಗಲ್ ಅನ್ನೋದು ದುಡ್ಡಲ್ಲ ಗೂಗಲ್ ಜನ ಐಡಿಯಾ ಫ್ಲಿಪ್ಕಾರ್ಟಿ ಜನ ಐಡಿಯಾ ಅಮೇಜ್ ಆ್ಯನ್ ಅನ್ ಐಡಿಯಾ ಅಮೇಜ್ ಆ್ಯನ್ ಎ ಅಮೇಜಿಂಗ್ ಐಡಿಯಾ ಐಡಿಯಾಗಳು ಜಗತ್ತನ್ನು ಆಳ್ತವೆ ಅಂತ ಹೇಳಿದರು ಅದಕ್ಕೆ ಮನುಷ್ಯ ದುಡ್ಡನ್ನು ಪ್ರೀತಿಸುವುದಷ್ಟೇ ಅಲ್ಲ ಪುಸ್ತಕಗಳನ್ನು ಪ್ರೀತಿಸಬೇಕು ಜ್ಞಾನವನ್ನು ಪ್ರೀತಿಸಬೇಕು ನಮ್ಮ ಗದಗಿನ ಜೋರು ಹಿಂದಿನ ಸಿದ್ಧಲಿಂಗ ಮಹಾಸ್ವಾಮಿಗಳವರೊಂದು ಸುಂದರ ಮಾತು ಹೇಳ್ತಿದ್ರು ಮಠಗಳೆಲ್ಲ ಯಾಕೆ ಪುಸ್ತಕವನ್ನು ಪ್ರಿಂಟ್ ಮಾಡೋದು ಮತ್ತು ಪುಸ್ತಕ ಪ್ರೀತಿ ಮಾಡೋರನ್ನು ಯಾಕೆ ಕರೆಸ್ತಿತ್ತು ಅಂದರೆ ನೀವು ಸಂಸಾರಿಕ್ರದಿರಿ ನಿಮ್ಮ ಮನೆಯಾಗ ಮಕ್ಕಳು ಹುಟ್ಟಿದ್ರೆ ನಿಮಗೆ ಎಷ್ಟು ಸಂತೋಷ ಆಗ್ತೈತಿ ಅವಕ್ ಮಕ್ಕಳಿಗೆ ತೊಟ್ಲಾಗ ಹಾಕ್ತಿರಿ ಮಕ್ಕಳಿಗೆ ತೊಟ್ಲಾಗ ಹಾಕಿ ಅದಕ್ಕೆ ಪುತ್ರೋತ್ಸವ ಮಾಡತ್ತೀರಿ ನಿಮಗೆ ಪುತ್ರೋತ್ಸವ ಆದ್ರೆ ಎಷ್ಟು ಸಂತೋಷ ಆಗುತ್ತೆ ಸ್ವಾಮಿಗಳಿಗೆ ಪುಸ್ತಕೋತ್ಸವ ಆದ್ರೆ ಅಷ್ಟು ಸಂತೋಷ ಆಗ್ತೈತಿ ಅದಕ್ಕೆ ಅಂಥದ್ದು ಒಂದು ಮನೆಯಾಗ ಅವೆಲ್ಲ ಅವು ಡಾಲು ಗೇಲು ಏನಿಟ್ಟಿದ್ದು ತೆಗೆದು ಒಗೀರ ಕಡೆ ಒಂದೊಂದು ಪುಸ್ತಕ ಇಟ್ಟರೆ ಮಕ್ಕಳದನ್ನು ಕಲಿತು